ಸೌಭಾಗ್ಯನೇ ಎಲ್ಲ ಕಿತ್ಕೊಂಡ್ ಹೋದ್ರ.
ನಮಸ್ಕಾರ ವೀಕ್ಷಕರ, vijayashakti ನ್ಯೂಸ್ಗೆ ಸ್ವಾಗತ.
ಏನ್ ಸಂಬಂಧ?
ನಾನು ಬಬಿತಾ ಲತೇಶ್.
ಅದನ್ನೊಂದ್ ಸ್ವಲ್ಪ ವಿಚಾರ ಮಾಡ್ಬೇಕು.
ರಾಯಬಾಗ ಪಟ್ಟಣದಲ್ಲಿ ವಕೀಲರ ಸಂಘದಿಂದ ಪ್ರತಿಭಟನೆ ಮಾಡಲಾಯಿತು.
ಮೂರ್ ಮಕ್ಳು ಏನ್ ಮಾಡ್ಬೇಕು ಇಂಥವೆಲ್ಲ?
ಸಂತೋಷ್ ಅಶೋಕ್ ಪಾಟೀಲ್ ಸವಸುದ್ದಿ ಗ್ರಾಮದ ನಿವಾಸಿ ಇವರನ್ನ ಭೀಕರವಾಗಿ ಕೊಲೆ ಮಾಡಿದವರು ಸುಮಾರು ಮೂವತ್ತರಿಂದ ನಲವತ್ತು ದಿವಸ ಆದರೂ ಆರೋಪಿಗಳ ಮೇಲೆ ಇನ್ನೂ ಕಾನೂನು ಕ್ರಮ ಕೈಗೊಂಡಿಲ್ಲ.
ವಿಚಾರ ಮಾಡಿದ್ರ ಮಾಡ್ಬೇಕಲ್ಲ ಒಂದ್ ಸ್ವಲ್ಪ.
ಶೀಘ್ರವೇ ಆರೋಪಿಗಳ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ತಾರಾ ಅಂತ ಕಾದು ನೋಡಬೇಕಾಗಿದೆ.
ಯಾವ ಈ ಕೇಸ್ನಾಗ ಯಾರು ಇನ್ವಾಲ್ವ್.
ಈ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾದ ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸಂಘದ ಎಲ್ಲಾ ಸದಸ್ಯರು ಮತ್ತು ಊರಿನ ಮುಖಂಡರು ಭಾಗಿಯಾಗಿದ್ದರು.
ನನ್ನ ಗಂಡನ ಶಾಂತಿ ಒಟ್ಟ ಬಿಡುವಂಗಿಲ್ರಿ. ಮತ್ತ
ಸುಕುಮಾರ್ ಕಾಂಬ್ಳೆ, vijayashakti news, Raybag taluk.
ವಿನಾಕಾರಣ ಜೀವ ತಗೊಂಡ್ ಹೋದ್ರಿ. ಒಂದ್ ನಾಲ್ಕು ಮಂದಿ ಕೂಡಿಸಿ ಹಿಂಗತಿ ಹಿಂಗತಿ ಪ್ರಾಪರ್ಟಿ ವಿಷಯ ಮುಗಿಸ್ಕೋಬೇಕ್ರಿ ಅದನ್ನ.
ಮುಗಿಸಂದಿರ ನಾವು ಏನ್ರ ಇಲ್ಲಿ ಹಿಡಿದು ರಾಯಬಾಗ್ ಊರಾಗ ಕಟ್ಟಿ ಹಾಕ್ಯಾರ, ನಾವು ಬಂದು ಸಹಿ ಮಾಡಿ ಹುಡುಗನ ತೊಗೊಂಡ್ ಹೋಗಿದ್ವಿ.
ಸಹಿ ಮಾಡಿ ಹಂಗಾರ ಮಾಡಿ ನನ್ನ ಗಂಡನ ಜೀವ ಕಾಯ್ಕೋತ ಬಿಟ್ರ ನಾ ಇದ್ದಿದ್ದ ಆಸ್ತಿ ಎಲ್ಲ ಬರೆದ್ ಕೊಡ್ತಾನ.
ಹಾಂ, ನಮ್ಮದು ಇದ್ದದ್ದು ಎರಡು ಎಕರೆ ಆಸ್ತಿ ಕೊಡ್ತಿದ್ದೀವ್ರಿ ನಾವು.
ನಾವ್ ಆ ಗಂಡ ಹೆಂಡತಿ ಆಮ್ಲಿ ಗಂಜಿ ಹಾಕಿ ಕುಡ್ದು ಬದುಕ್ತಿರ್ಕ ನನ್ನ ಗಂಡನ ಜೀವ ಬಿಟ್ಟು ಕೊಡ್ನ ಕೇಳಿನ್ರಿ ಖರೆ. ವಿನಾಕಾರಣ ಗಂಡನ ಜೀವ ತಗೊಂಡ್ ಹೋದ್ರಿ ಅವ್ರ.
ಅದು ಅಟ್ಟ ಅಲ್ದ ನಮ್ದು ಎರಡು ಎಕರೆ ಬ ಅವಂಗ ಬೇಕಾಗಿತ್ತಂದ್ರ ಕೊಡ್ತಿದ್ದೀವ್ರಲ್ಲ ನಾವು.
ಏನ್ ಬೇಕಂತ ಕೇಳ್ಯಾರ ಕೇಳ್ಬೇಕ್ರಲ್ಲೇ. ಕೇಳಾರಂಗಿ ಒಬ್ರ ಜೀವ ತಗೊಂಡ್ರ ಎಲ್ಲಿ ಆಕೈತಿ?
ಎರಡು ಸಲ ನ್ಯಾಯ ಕೊಡ್ಸ್ಯಾನ್ರಿ ಪೈಲೆ. ಯಾ ನಾಲ್ಕು ಗುಂಟೆ ಕೊಡ್ತಾನು, ಎಂಟು ಗುಂಟೆ ಕೊಡ್ತಾನ, ನಮ್ಮ ಮಗ ಒಪ್ಲಿಲ್ರಿ ಅವ. ನಮ್ಮ ಹೊಲ ಇವ್ನು ಇಷ್ಟ ಯಾಕೆ ನಾಟ್ಯಾನು ಅರಾರ್ದಾರೆ ಆದ್ರೆ ನಾವು ಮಾಡ್ಕೊಕ್ ಬರ್ತೈತಿ ಅಂದ್ರು. ಮತ್ತು ಈಗ ಹಿಂಗೆ ಮಾಡ್ತಾನ ನಮಗೇನು ಗೊತ್ತ?
ನೋಡಿ, ನಾವಂತೂ ಪ್ರಾಮಾಣಿಕವಾಗಿ ಹೇಳ್ತೀವಿ ನಮ್ಮ ಸಂಘ ವತಿಯಿಂದ.
Ten thirty till right now two thirty o'clock. But the jurisdiction Tahsildar has to come arrive at two thirty. What it seems is not according to me, according to with us. What it seems? ಹಾ, ಟೀಚರ್ಗೆ ಅವಾಗ ನಿಮಗೆ ಕಳಿಸ್ಕೊಡಕ್ಕೆ ಏನೋ ತೊಂದರೆ ಇತ್ತಾ? ಹೊರಗಡೆಯಿಂದ ನಾವಿಲ್ಲಿ ಮಾಡ್ತಾ ಇರೋದು, ಇನ್ನೂರು ಯಾಕೆ ಬಂದಿಲ್ಲ? ಅರೆ, ಮೀಟಿಂಗ್ ಅಲ್ಲಿ ಅವಾಗ ಬರ್ಬೇಕಾಗಿತ್ತು, ಸಭಾ ಅವ್ರ ಸಭಾ ನೀಡ್ತಾರೆ ಬರ್ಬೇಕಾಗಿತ್ತು. ಇದು ಎನಕೆರೋ ಮಾಡ್ತಾ ಇರೋದು ಯಾರಿಗೆ ಗೊತ್ತಾಗ್ತಾ ಇದೆಯಾ? ಯಾರಿಗೆ ತಿಳಿತಾ ಇದೆಯಾ? ಇದು ಯಾರಿಗೆ ಗೊತ್ತಾಗ್ತಾ ಇದೆಯಾ? ನಮ್ಮ ಏನ್ ಮಾಡ್ತಾ ಇದೀವಿ ಅದನ್ನ? ಒಬ್ಬ ಸಮಾಜದಲ್ಲಿ ಇರುವಂತಹ ನ್ಯಾಯವಾದಿನ ಹತ್ಯೆಗೈದಿರುವಂತಹ ದೊಡ್ಡ ಕೃತ್ಯ ನಡೆದಾಗಲೂ ಕೂಡ ಇದಕ್ಕೆ ನೀವು ಸ್ಪಂದಿಸ್ತಾ ಇಲ್ಲ ಅಂದ್ರೆ ಎಂತದಿದು? ಇದು ನಾವು ಯಾವುದೋ ಗುಂಡ ರಾಜ್ಯದಲ್ಲಿ ಬದುಕ್ತಾ ಇದೀವ? ಜನರು ನೆಮ್ಮದಿಯಾಗಿ ಬದುಕಬೇಕಾಗಿದ್ರೆ ಒಂದು ಸರ್ಕಾರ, ಒಂದು ಕೋರ್ಟ್, ಒಂದು ಪೊಲೀಸ್ ಠಾಣೆ, ಒಂದು ನೆಲದ ಕಾನೂನು. ಈ ನಾಲ್ಕು ಕಂಬಗಳ ಮಧ್ಯೆ ನಾವು ನೆಮ್ಮದಿ ಬದುಕಬೇಕಾದ್ರೆ, ನಾಲ್ಕು ಕಂಬಗಳಲ್ಲಿ ನಾವು ನೆಮ್ಮದಿ ಬದುಕನ್ನ ಸಾಗಬೇಕಾಗಿದ್ರೆ ಸರಿಯಾದ ಕಾನೂನು ವ್ಯವಸ್ಥೆಯನ್ನು ಕಾಪಾಡುವಂತ ಅಧಿಕಾರಿಗಳನ್ನೇ ಈ ನೆಲದ ಕಾನೂನು ಕೈಗೆ ತಗೊಳ್ತಾರ?
ಇವತ್ತಿಗೆ ಇಪ್ಪತ್ತು ನಲವತ್ತೈದು ದಿನಗಳಾದ್ರೂ ಕೂಡ ಇನ್ನೊಂದು it is very point of interesting my dear friends, the person who is right under the case, ಆ ಯಾರೋ ಯಾರೋ ಇಬ್ಬರು ಮಂದಿ ಇನ್ವಾಲ್ವ್ ಅವರು ಮನೆಯಲ್ಲಿ ಮೊಬೈಲ್ ಬಿಟ್ಟು ಹೋದ್ರಂತೆ, ಅವ್ರು ಎಲ್ಲಿ ಹೋಗಿದಾರೆ ಗೊತ್ತಿಲ್ಲ ಅಂತ. ಅದಕ್ಕೆ ಪ್ರೊಸೀಜರ್ ಏನಿದೆ ಕರ್ನಾಟಕ ಪೊಲೀಸ್ ಕಾನೂನಲ್ಲಿ ಏನಿದೆ ಪ್ರೊಸೀಜರ್ ಏನಿದೆ ಅದಕ್ಕೆ ಯಾಕೆ ಇಂಟರೋಗೇಟ್ ಮಾಡ್ತಾ ಇಲ್ಲ, ಯಾರನ್ನ ನೀವು ತರ್ತಾ ಇಲ್ಲ? ಅವರು ಅದನ್ನ ಬಿಟ್ಕೊಂಡ್ಬಿಟ್ಟು ಮೊಬೈಲ್ ಬಿಟ್ಟು ಹೋಗಿದ್ರೆ ಹಾಗಾದ್ರೆ ಟ್ರ್ಯಾಕ್ ಮಾಡಕ್ ಬರ್ಲಿಲ್ವಾ ನೆಟ್ನಲ್ಲಿ? ಆ ಇದು ಮತ್ತೆ ಇನ್ನೊಂದು, ಅದು ಉಚ್ಚ ನ್ಯಾಯಾಲಯ ಆದೇಶ ಮಾಡಿದೆ ಆದೇಶ ಮಾಡಿದೆ ಆದೇಶನ you go through the entire order. The police officer should have to be I kind request the police officer, you should go through the entire order not by the Honorable High Court of Karnataka. Is there any order to arrest the victim, uh, culprit, uh, culprit sir? Culprit arrest ಮಾಡಬಾರದು ಅಂತ ಎಲ್ಲಿದೆ? ಅರೆಸ್ಟ್ ಮಾಡ್ಕೊಂಡು ಬಂದ ಮೇಲೆ ಇಂಟ್ರೋಗೇಷನ್ ಮಾಡ್ಬೇಕಾಗಿದ್ರೆ ಅವರಿಗೆ ಮೆಂಟಲ್ ಹರಾಸ್ಮೆಂಟ್, ಫಿಸಿಕಲ್ ಹರಾಸ್ಮೆಂಟ್ ಮಾಡ್ಬೇಕಂತ ಸ್ಪೆಸಿಫಿಕ್ ಅಬ್ಸರ್ವೇಷನ್ ಇದ್ದಾಗಲೂ ಕೂಡ ಅವರನ್ನ ದಸ್ತಗಿರಿ ಮಾಡ್ಲಿಕ್ಕೆ ಯಾವ್ದಾದ್ರು ಅರ್ಥ ಇದೆಯಾ? ಅದು ಯಾವ್ದು ಅರ್ಥ ಕಂಡು ಬರ್ತಾ ಇಲ್ಲ, ಏನಕ್ಕೆ ಎಕ್ಸ್ಪ್ರೆಷನ್ ಕೊಡ್ತಾ ಇಲ್ಲ ನೀವು? ಇವತ್ತು ನಮ್ಮ ಬಾರಿಗೆ ಬಂದ್ಬಿಟ್ಟು ನೀವು ಹೇಳ್ತಾ ಇದ್ದೀರಾ ಆದೇಶ ಇದೆ, ಉಚ್ಚ ನ್ಯಾಯಾಲಯ ಆದೇಶನಲ್ಲಿ ಏನಿದೆ, ದಸ್ತಗಿರಿ ಮಾಡಬಾರ್ದು ಅಂತ ಇದೆಯಾ? ಇಲ್ಲ. ಹಾಗಾದ್ರೆ ಈ ನೆಲದ ಕಾನೂನು ಯಾರಿಗೆ ಯಾರು ತಗೋತಾ ಇದ್ದಾರೆ ಕೈಯಲ್ಲಿ? ಈ ನೆಲದ ಕಾನೂನನ್ನ ಯಾರು ಕೈಗೆ ತಗೋತಾ ಇದ್ದಾರೆ? ಅಧಿಕಾರ ವ್ಯಾಪ್ತಿಯುವಂತ ಅಧಿಕಾರಿಗಳು ತಗೋತಾ ಇದ್ದಾರಾ ಅಥವಾ ಕಣ್ಣಿಗೆ ಕಾಣದೇ ಇರುವಂತಹ ಕೈಗಳು ತಗೋತಾ ಇದ್ದಾರ ಅನ್ನತಕ್ಕಂಥದ್ದು ನಮಗೆ ಸ್ವಲ್ಪ ಆತಂಕ ದುಗುಡು ಮನದಲ್ಲಿ ಬಂಧುಗಳೇ. ನಾವೆಲ್ಲರೂ ಸೇರಿ ಇವತ್ತು ನಾವು ಮೊರೆಯ ಮೇಲೆ ಬಂದ್ಬಿಟ್ರೆ ಒಬ್ಬ ತಹಸೀಲ್ದಾರ್ ಒಬ್ಬ ಬರ್ತಾ ಇಲ್ಲ, ಇಲ್ಲಿ ತಾಲೂಕು ದಂಡಾಧಿಕಾರಿ ಬಂದು ಸ್ಪಂದಿಸ್ತಾ ಇಲ್ಲ. ಇದರ ಅರ್ಥ ಏನು ಬಂಧುಗಳೇ? ನಾವು ಈ ದೇಶನ್ನ ತೊಂಬತ್ತೊಂಬತ್ತು ಪ್ರತಿಶತ ವಕೀಲರೇ ಆಗ್ತಾ ಇರೋದು. ನಮಗೆ ಕಾಯ್ದೆ ಹೇಳಿ ಬಂದಿದ್ರೆ ಇದು ಕರಿಕೋಟನ್ನ ನಿಲ್ಲಿಸಲಿಕ್ಕೆ ಯಾರಿಗೋ ಶಕ್ತಿ ಇಲ್ಲ, ಅಧಿಕಾರ ಇಲ್ಲ. ನಾವು ಇನ್ನೂ ಆ ಸ್ವರೂಪದ ಪ್ರತಿಭಟನೆ ಮತ್ತು ಹೋರಾಟ ನಡೆಸಿಲ್ಲ. ಅದೇನೋ ಈಗ ಈಗ ಎಚ್ಕೊಳ್ತಾರೆ, ನಾಳೆ ಎಚ್ಕೊಳ್ತಾರೆ ಅಂತ ನಾವು ಕಾಯ್ತಾ ಇದ್ದೇವೆ. ಇದು ಮತಿ ಇತಿಮಿತಿ ಅದಕ್ಕೂ ಕೂಡ ಇದಾದ ಮೀರಿ ಮೀರಿ ಹೋಗಿದೆ. ಈಗ ನಾವು ಅರ್ಧ ದಾರಿಯಲ್ಲಿ ಬಂದಿದ್ದೀವಿ. ಈಗ ಇದನ್ನ ಹಿಂದೆ ತಗೊಳ್ಳುವಂತ ಮಾತನೇ ಇಲ್ಲ ಮತ್ತು ನಾವು ಹಿಂದೆ ತಗೊಳ್ಳೋಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಒಬ್ಬ ಅಮಾಯಕ ವ್ಯಕ್ತಿಯನ್ನ ಎಂಟು ಜನ ಸೇರಿ ಅವನಿಗೆ ಹೊಡೆಯುವಂತದ್ದು ಏನಿದೆ ರೀ? ಅವನು ನಂತರ ಒಬ್ಬ ಜೀವ ತಾನೆ. ಮನ್ ನಿನ್ನೆ ಮೊನ್ನೆ ಬಂದು ಒಬ್ಬ ವಕೀಲ ವೃತ್ತಿ ಮಾಡ್ಲಿಕ್ಕೆ ಬಂದಿರುವಂತಹ ಒಬ್ಬ ನ್ಯಾಯವಾದಿಯನ್ನ ಮೋಸ ಮಾಡಿ ಹೊಡೆಯುವಂತದ್ದು ಏನಿದೆ ರೀ? ಏನಾದ್ರೂ ಇದ್ರೆ ಎದುರಿಗೆ ಬಂದು ಮಾತಾಡಿ, ಹೊಡ್ರಿ, ಮಾತಾಡಿ. ಅದನ್ನು ಹೊರತಾಗಿ ಒಬ್ಬ ಅಮಾಯಕನನ್ನ ನೀವು ಕೊಲೆ ಮಾಡ್ತಾರೆ ಅಂದ್ರೆ ಎಷ್ಟು ಮಟ್ಟಕ್ಕೆ ಹೋಗಿ ಬೆಳೆದಿದೆ ನೋಡ್ರಿ. ಹಾಗಾಗಿ ನಾವೆಲ್ಲರೂ ಸೇರಿ ಇದನ್ನ ಪ್ರತಿಭಟನೆ ಮುಂದುವರಿಸ್ತೇವೆ ಅಂತ ಹೇಳ್ತಾ ಇಲ್ಲಿ ಮಾತಾಡಿಕೊಟ್ಟರು. ಮತ್ತೆ ಇನ್ನೊಂದು, ಇದು ಮನವಿ ಏನು ಕೊಡ್ತಾ ಇದ್ದಾರೆ, ಮನವಿ ಇವತ್ತು ನೀವು ದಯವಿಟ್ಟು ಕೊಡಬೇಡಿ. ಇದು ಐದುವರೆ ತನಕ ಹೋಗ್ಲಿ ಸರ್, ಪ್ಲೀಸ್ ನಾನು ರಿಕ್ವೆಸ್ಟ್.
ಹಾ, ಅಲ್ಲಿವರೆಗೆ ಮಾಡಿದಾರೆ. ಸ್ವಲ್ಪ ಇದು ಇದು ತೊಂದರೆ ಆಗುತ್ತೆ.
ಈ ನಮ್ಮ ಸ್ಟ್ರೈಕ್ ಈಗಾಗಲೇ ಸಾಹೇಬರು ಬಂದಿದ್ದಾರೆ. ಸುಮಾರು ಅವರು ಬಂದು ಒಂದು ಹತ್ತು ಹದಿನೈದು ನಿಮಿಷ ಆಯ್ತು. ಇದುವರೆಗೆ ನಮ್ಮ ಈ ಸ್ಟ್ರೈಕ್ ಬರಲಿಲ್ಲ. ಈ ಈ ಎದಕ್ಕೆ ಈ ಜನ ಕೂಡಿದ್ದಾರೆ? ಪೊಲೀಸ್ ಅಥಾರಿಟಿ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕು. ಯಾಕೆ ಇದುವರೆಗೆ ಅವರು ಅರೆಸ್ಟ್ ಮಾಡಲಿಲ್ಲ? ಈಗಾಗಲೇ ಬೆಳಗ್ಗೆ ಬಂದು ನಮ್ ಟೆಕ್ನಿಕಲ್ ಡಿಫೆಕ್ಟ್ಸ್ ಇದೆ. ಏನ್ ಟೆಕ್ನಿಕಲ್ ಡಿಫೆಕ್ಟ್ಸ್? ಆ ವಕೀಲರಿಗೆ ಅದು ಹೈಕೋರ್ಟ್ ಆದೇಶ ಓದಲಿಕ್ಕೆ ಆಗೋಲ್ವಾ? ಯಾವ ರೀತಿ ಆರ್ಡರ್ ಇದೆ? ಸುಮಾರು ಒಂದೂವರೆ ತಿಂಗಳಾಯ್ತು ಆ ವ್ಯಕ್ತಿಯ ಹತ್ಯೆ. ಇದುವರೆಗೆ ಇನ್ನೊಂದು ಯಾವುದೇ ಒಂದು ಆ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಆದ್ರೂ ಇಷ್ಟು ರೀತಿಯ ಪೊಲೀಸ್ ಸ್ಟೇಷನ್ ದಲ್ಲಿ ತಂದು ಕೊಡಿಸ್ತಾ ಇದ್ರು. ಆದ್ರಿಂದ ಸಾರ್ವಜನಿಕ ಹಿತಾಸಕ್ತಿ ಹಾಗೂ ನಮ್ಮ ವಕೀಲರಿಗೆ ಆದಂತ ಅನ್ಯಾಯ ಕುರಿತು ಈಗ ಮಾನ್ಯ ಸಾಹೇಬರು ಯಾವ ಮಟ್ಟದಲ್ಲಿ ತನಿಖೆ ಕೈಗೊಂಡಿದ್ದಾರೆ, ಅವರೇ ಎಕ್ಸ್ಪ್ಲೇನ್ ಕೊಡಬೇಕು. ಅದಕ್ಕೆ ನಾವು ಅವ್ರಿಗೆ ಮನವಿ ಕೊಡ್ತೇವೆ. ಇಲ್ಲ, ಆ ತನಿಖೆ ಈ ಸಾಯಂಕಾಲ ಒಳಗಾಗಿ ಮುಗಿಯದಿದ್ದರೆ ನಮ್ಮ ವಕೀಲರ ಸಂಘ ಅತಿ ತೀವ್ರವಾಗಿ ಉಗ್ರ ರೂಪ ಈ ಸ್ಟ್ರೈಕ್ ಅನ್ನ ಕೈಗೊಳ್ಳುತ್ತದೆ ಅಂತ ಈ ಮೂಲಕ ಈ ಪೊಲೀಸ್ ಇಲಾಖೆಗೆ ಒಂದು ಮಾತನ್ನು ಹೇಳುತ್ತಾ, ಪೊಲೀಸ್ ಇಲಾಖೆಯವರು ಪ್ರಾಮಾಣಿಕವಾಗಿ ಈ ಹತ್ಯೆಗೈದಂತ ಸಂತೋಷ್ ಪಾಟೀಲ್ ಅವರಿಗೆ ನ್ಯಾಯ ಕೊಡಿಸಬೇಕು ಅಂತ ಹೇಳುತ್ತಾ, ಈಗ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ವಕೀಲ ಎಲ್ಲ ಆಫೀಸರ್ ಈ ಮಹಾನ್ ಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಮುಂದಿನ ಬರವಣಿಗೆಯನ್ನ ಆ, ನಮ್ಮ ಅಧ್ಯಕ್ಷರು ಮುಂದುವರಿಸುತ್ತಾರೆ. ಬರ್ರಿ, ಹೋಗಿ.
ಬರ್ರಿ ಬರ್ರಿ ಸರ್, ಬಾಯಲ್ಲಿ ತೊಗೊಂಬರ್ರಿ. ಬರ್ರಿ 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 ಸರ್. ಬರ್ರಿ ಸರ್.
ಸರಿ ಸರ್, ಬರ್ರಿ.
ಸರ್, ನಮ್ಮ ವಕೀಲರ ಮನವಿ ಏನಂತಂದ್ರೆ, ಆ, ಈಗಾಗಲೇ ಇರ್ತಕ್ಕಂಥ ತನಿಖಾಧಿಕಾರಿಗಳನ್ನ ಸ್ವಲ್ಪ ಬದಲಾವಣೆ ಮಾಡಿ ಸರ್, ಒಂದು ಮೇಲ್ಮಟ್ಟ ತನಿಖೆ ಮಾಡ್ಬೇಕಂತ ನಮ್ಮ ಎಲ್ಲರಿಗೂ ಇಚ್ಛೆ ಇದೆ ಸರ್. ಅದೇ ಪ್ರಕಾರ ನಾವು ನಿನ್ನೆ ಕೂಡ ಮನವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಗೃಹ ಸಚಿವರಿಗೆ, ಆಮೇಲೆ ಮಾನ್ಯ ಒಂದು ಕಾನೂನು ಸಚಿವರಿಗೆ, ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳು ಕರ್ನಾಟಕ ಸರ್- ಕರ್ನಾಟಕ ಉಚ್ಚ ನ್ಯಾಯಾಲಯ ಮತ್ತೆ ನಮ್ಮ ಜಿಲ್ಲಾ ನ್ಯಾಯಾಧೀಶರು ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ವಿ ಸರ್. ದಯಮಾಡಿ ಈ ಒಂದು ತನಿಖಾಧಿಕಾರಿಗಳನ್ನು ಸಹ ನಾವು ಚೇಂಜ್ ಮಾಡಕ್ಕೆ ಆ, ತಾವು ಕ್ರಮ ತಗೋಬೇಕಂತ ಕೇಳ್ಬೋದು.
ದಯಮಾಡಿ ಸರ್, ಈ ಪ್ರತಿಭಟನೆ ಕುರಿತು ತಾವು ಮಾತಾಡಬೇಕು.